ಈ ಸ್ವದೇಶಿ ಮೇಳದಲ್ಲಿ ಆರಾಧ್ಯ ಕರದಂಟು ಅನ್ನೋ ಒಂದು ಯೂನಿಟ್ ಕೂಡ ಇದೆ. ಇದರ ವಿಶೇಷತನ ಏನು ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ.
ಹಾಯ್, ನನ್ನ ಹೆಸರು ವೆನ್ನೆಲ. ನಾವು ಸ್ವದೇಶಿ ಮೇಳದಲ್ಲಿ ಆರಾಧ್ಯ ಕರದಂಟು ಒಂದು ಸ್ಟಾಲ್ ಆದರೆ ಹಾಕಿದ್ದೀವಿ. ನಮ್ಮ ಬ್ರ್ಯಾಂಡ್ ಸ್ಪೆಷಾಲಿಟಿ ಏನಪ್ಪ ಅಂದರೆ, ಇಲ್ಲಿ ಓನ್ ನಾವು ಆರ್ಗ್ಯಾನಿಕ್ ಆಗೇ ಪ್ರಿಪೇರ್ ಮಾಡ್ತೀವಿ. ಯಾವುದೇ ಥರದ ಪ್ರಿಸರ್ವೇಟಿವ್ಸು ಏನೂ ಯೂಸ್ ಮಾಡೋದಿಲ್ಲ. ಇದಕ್ಕೆ ಯೂಸ್ ಮಾಡೋ ಬೆಲ್ಲ ಕೂಡ ಅಷ್ಟೇ, ಆರ್ಗ್ಯಾನಿಕ್ ಬೆಲ್ಲನೇ ಯೂಸ್ ಮಾಡ್ತೀವಿ. ಮತ್ತು ಹೆಲ್ತ್ ಕಾನ್ಷಿಯಸ್ಸಿಂದ ನಾವು ಹೆಲ್ತ್ನ ಪ್ರಮೋಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಶುಗರು ಅಥವಾ ಆ್ಯಡೆಡ್ ಕಲರ್ಸು, ಪ್ರಿಸರ್ವೇಟಿವ್ಸು ಏನೂ ಯೂಸ್ ಮಾಡೋದಿಲ್ಲ. ಎಲ್ಲ ಹೆಲ್ದಿ ಪ್ರಾಡಕ್ಟ್ಸ್ ಮಾತ್ರ ನಮ್ಮ ಹತ್ರ ಸಿಗುತ್ತೆ. ನಮ್ಮ ಹತ್ರ ಏನೇನು ಸಿಗುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಇದು ಬಂದು ಆ, ಅಂಟಿನುಂಡೆ. ಇದು ಪ್ರೆಗ್ನೆಂಟ್ ಲೇಡೀಸ್ಗೆ ಎಲ್ಲ ತುಂಬ ಒಳ್ಳೆಯದು, ಬ್ಯಾಕ್ ಪೇನ್ಗೆ ಎಲ್ಲ. ಇದು ನೋ ಶುಗರ್ ನೋ ಜಾಗ್ರಿ ಕರದಂಟು. ಇದಾದರೆ ನಾವು ಮಕ್ಕಳು, ಪ್ರೆಗ್ನೆಂಟ್ ಲೇಡೀಸು, ಶುಗರ್ ಪೇಷಂಟ್ಸು ಪ್ರತಿಯೊಬ್ಬರು ತಿನ್ಬೋದು. ಟೇಸ್ಟ್ಗೆ ಏನಾದರೂ ನೋಡ್ತಾ ಇದ್ರೆ ಇದು ಬಂದು ಆ, ಬೆಲ್ಲದ ಕರದಂಟು. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮತ್ತು ವೈಟಮಿನ್ ಡಿ ಡಿಫಿಷಿಯನ್ಸಿ ಈ ಥರ ಯಾವುದೇ ಪ್ರಾಬ್ಲಮ್ಸ್ ಇದ್ರೇನು ಎಳ್ಳುಂಡೆ ಆದರೆ ನಿಮಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ಬಂದು ಗೋಧಿ ಲಡ್ಡು, ರಾಗಿ ಲಡ್ಡು. ಇದು ಪ್ರೋಟೀನ್ಗೆ ಎಲ್ಲ ತುಂಬ ಒಳ್ಳೆಯದು. ಇನ್ನಾದರೆ ಇದಾದರೆ ಡ್ರೈ ಫ್ರೂಟ್ ಲಡ್ಡು. ಇವೆಲ್ಲ ಡ್ರೈ ಇವೆಲ್ಲನೂ ತುಂಬ ಹೆಲ್ದಿ ಪ್ರಾಡಕ್ಟ್ಸು. ಈ ಪ್ರಾಡಕ್ಟ್ಸ್ ನೀವೇನಾದರೂ ಸರ್ಚ್ ಆನ್ಲೈನಲ್ಲಿ ಆರ್ಡರ್ ಮಾಡ್ಕೋಬೇಕು ಅಂದರೆ Vennela's family foods dot in ಅನ್ನೋ ವೆಬ್ಸೈಟಲ್ಲಿ ಆರ್ಡರ್ ಮಾಡ್ಕೋಬೋದು. ಆಲ್ ಓವರ್ ಇಂಡಿಯಾ ಎಲ್ಲಿಗೆ ಬೇಕಾದರೂ ಡೆಲಿವರಿ ಕೊಡ್ತೀವಿ. ಇವಾಗೇ ಹೋಗಿ ಆರ್ಡರ್ ಮಾಡ್ಕೊಳ್ಳಿ. ಇನ್ನೂ ನಿಮಗೆ ಗೊತ್ತಾಗಿಲ್ಲ ಅಂದರೆ Vennela's family foods Instagram ಪೇಜ್ನ ಫಾಲೋ ಆಗಿ. ನಮ್ಮ ಫೋನ್ ನಂಬರ್ ಬಂದು nine double six double three one nine eight nine seven. ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು ನಿಮ್ಮ ಆರ್ಡರ್ ನಿಮಗೆ ಡೆಲಿವರಿ ಕೊಡ್ತೀವಿ.